ರೈತ ನೀನೇ ದೇಶ, ನಿನ್ನ ಕಾಯಕ ಮೆಚ್ಚುವ ಈಶ.
ಇದೇನು ಅಂತಂದರೆ ಸರ್ಕಾರ ನಮ್ಮ ನೆರವಿಗೆ ಬರುತ್ತೆ ಅಂತ ನಿರೀಕ್ಷೆ ಸ್ವಲ್ಪ ತಪ್ಪಾಗುತ್ತೆ. ಯಾಕೆ ಅಂದರೆ ಯಾವ ಸರ್ಕಾರಕ್ಕೂ, ಯಾವ ಅಧಿಕಾರಿಗಳಿಗೂ, ಯಾವ ರಾಜಕಾರಣಿಗಳಿಗೂ ಭೂಮಿ ಬಗ್ಗೆ ಆಗಲಿ ಅಥವಾ ರೈತನ ಬಗ್ಗೆ ಆಗಲಿ ಕಾಳಜಿ ಇಲ್ಲ. ಇವತ್ತು ಸ್ವಾಭಿಮಾನದಿಂದ ಕೃಷಿ ಮಾಡಬೇಕು, ಸ್ವಾವಲಂಬಿಯಾಗಿ ಕೃಷಿ ಮಾಡಬೇಕು ಅಂದರೆ ಇವನತ್ತ ಯಾವ ತಂತ್ರಜ್ಞಾನಗಳು ರೈತನ ಹತ್ರ ಕಾಣ್ತಾ ಇಲ್ಲ. ಎಲ್ಲದಕ್ಕೂ ಕಂಪನಿಯ ಜ್ಞಾನವನ್ನು ವಿಜ್ಞಾನದ ಹೆಸರಿನಲ್ಲಿ ನಂಬಿ ಅಧಿಕಾರಿಗಳಿಂದ, ಜೀವನ ಪರ್ಯಂತ ಮಣ್ಣನ್ನು ಮುಟ್ಟದ ಅಧಿಕಾರಿಗಳಿಂದ ನಾವು ಪಾಠ ಕೇಳ್ತಾ ಇದ್ದೀವಿ. ಹುಚ್ಚರ ಥರ ನಾವು ಮಾಡ್ತಾ ಇದ್ದೀವಿ, ಅವ್ರು ಮಾಡಿಸ್ತಾವ್ರೆ. ನಮ್ಗ್ಯಾಕೆ ತಿಳುವಳಿಕೆ ಬರಲಿಲ್ಲ ಅಂತ ನಾವು. ಎಸ್ ಶಂಕರಪ್ಪ, ಅಮ್ಮನಘಟ್ಟ ಗ್ರಾಮ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಮೂಲತಃ ಕೃಷಿಕರು. ಪ್ರಾರಂಭದಲ್ಲಿ ಎಲ್ಲರಂತೆ ನಾವು ರಾಸಾಯನಿಕ ಕೃಷಿ ಮಾಡ್ತಾಯಿದ್ವಿ. 92, 93 ಅಷ್ಟೊತ್ತಿಗೆ ರಾಸಾಯನಿಕಗಳ ಪರಿಣಾಮಗಳು, ಅಡ್ಡ ಪರಿಣಾಮಗಳು ಭೂಮಿ ಮೇಲೆ, ಪ್ರಾಣಿ ಪಕ್ಷಿ ಕೀಟಗಳ ಮೇಲೆ ಆಗೋಂಥ ಹಾನಿಯನ್ನು ಗಮನಿಸಿ ಆ ಕೃಷಿ ಬೇಡ ಅಂತ ಹೇಳಿ ಸಾವಯವ ಕೃಷಿ. ಆ ಸಂದರ್ಭದಲ್ಲಿ ಸಿರಿ ಸಮೃದ್ಧಿ ಬಳಗ ತುಮಕೂರು ಜಿಲ್ಲೆಯಲ್ಲಿ ಒಂದು ಬಳಗ ಅಸ್ತಿತ್ವದಲ್ಲಿತ್ತು, ಅನ್ರಿಜಿಸ್ಟರ್ಡು. ಪ್ರತಿ ತಿಂಗಳು ಮೂರನೇ ಭಾನುವಾರ ರೈತರ ತೋಟಗಳಲ್ಲಿ ಸೇರ್ತಾ ಇದ್ವು. ಅಲ್ಲಿಂದ ಒಂದಷ್ಟು ಚರ್ಚೆಗಳು, ವಿನಿಮಯ ವಿಷಯ ಮಾಡ್ಕೊಂಡು ಸಾವಯವ ಕೃಷಿ ಅಂತ ಶುರು ಮಾಡ್ಕೊಂಡ್ವು. 2006ರ ಅಷ್ಟೊತ್ತಿಗೆ ನೈಸರ್ಗಿಕ ಕೃಷಿ ಪ್ರಚಾರ ಶುರುವಾಯಿತು. ಪಾಳೇಕರ್ ಅವರು ಕರ್ನಾಟಕಕ್ಕೆ ಬಂದರು. ಬೆಂಗಳೂರು, ತುಮಕೂರು, ಬೇರೆ ಬೇರೆ ಕಡೆಯಲ್ಲಿ ಕಾರ್ಯಾಗಾರಗಳಾದವು. ಅಲ್ಲಿ ಒಂದಷ್ಟು ಭಿನ್ನಾಭಿಪ್ರಾಯಗಳಿಂದಾಗಿ ಸಿರಿ ಸಮೃದ್ಧಿ ಬಳಗದ ಸಭೆಗಳು ನಿಂತೋದ್ವು. ಈಗಲೂ ಕೂಡ 16 ಕೃಷಿ ವಿಧಾನಗಳಿದೆ. ಆ ಕೃಷಿ ವಿಧಾನಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಅದು ನಮ್ಮದು ಸರಿ, ನಮ್ಮದು ಸರಿ, ನಮ್ಮದು ಸರಿ, ಬೇರೆಯವ್ರು ಸರಿಯಿಲ್ಲ ಅನ್ನೋ ದೃಷ್ಟಿನಲ್ಲಿ ಇವತ್ತೇನು ಭಾರತದಲ್ಲಿ ಸಮಾಜ ಜಾತಿ ಹೆಸರಿನಲ್ಲಿ ಒಡೆದೋಗೈತೆ, ಹಾಗೆ ನಮ್ಮ ಕೃಷಿಕರು ಕೂಡ ಒಡೆದೋಗೋದಕ್ಕೆ ಒಂದು ದಾರಿ ಆಗೈತೆ. ಒಂದು ಕಡೆಯಲ್ಲಿ ರಾಜಕಾರಣಿಗಳು ಜಾತಿಯನ್ನು ಎತ್ತಿಕಟ್ಟಿ ಹೊಡಿತಾವ್ರೆ, ಕೃಷಿಕರು ಕೃಷಿಯಲ್ಲಿನ ಭಿನ್ನಾಭಿಪ್ರಾಯಗಳಿಂದಾಗಿ ಹೊಡಿತಾವ್ರೆ. ಹಾಗಾಗಿ ಅದು ಸರಿ ಇಲ್ಲ. ನಾನು ಒಂದು ಬುಕ್ ಬರೆದೆ, ವಿಷಮುಕ್ತ ಕೃಷಿಯಲ್ಲಿ ನನ್ನ ಪಯಣ ಅಂತ. ಆ ಬುಕ್ಕಲ್ಲಿ ಕೂಡ ಬರೆದಿದ್ದೀನಿ, ಯಾವ ಹೆಸರಿನ ಕೃಷಿ ಆದರೂ ಸರಿ, ಕೃಷಿಯ ಮೂಲ ಉದ್ದೇಶ ಏನಾಗಿರಬೇಕು ಅಂತ ಅಂದರೆ ಪ್ರಕೃತಿಯನ್ನು ಉಳಿಸಿ ಮಾಡೋ ಅಂಥ ಕೃಷಿಯಾಗಿರಬೇಕು. ಎಲ್ಲ ಜೀವರಾಶಿಗಳಿಗೂ ಬದುಕುವ ಹಕ್ಕಿದೆ, ನಮ್ಮೊಬ್ಬರಿಗೆ ಅಲ್ಲ. ಹೆಚ್ಚು ಉತ್ಪಾದನೆಯ ಭರದಲ್ಲಿ ಹೆಚ್ಚು ಕೊಂಡು ಕೃಷಿಯ ಒಳಸುರಿಗಳನ್ನು ಕೊಂಡು ಮಾಡುವ ಕೃಷಿ ರೈತನಿಗೆ ಅವನತಿಯ ಮೂಲ.
ಭೂಮಿಯ ಅವನತಿಯ ಮೂಲ, ಪಶು ಪಕ್ಷಿ ಕೀಟಗಳ ಅವನತಿಯ ಮೂಲ, ಈ ಎಲ್ಲದರನ್ನು ಗಮನಿಸಿ ಎಲ್ಲ ಜೀವಿಗಳು ಬದುಕಿ ನಾವು ಬದುಕ ಅಂಥದ್ದು ಮತ್ತು ನಿರಂತರ ಭೂಮಿಯ ಪೋಷಕಾಂಶಗಳನ್ನು ಉಳಿಸ್ಕೊಂಡು ಮಾಡೋ ಅಂಥ ಕೃಷಿಯ ಹುಡುಕಾಟದಲ್ಲಿ ನಾನು ತೊಡಗಿದ್ದೀನಿ. ಇದು ಒಂದು 30-31 ವರ್ಷದ ಕೃಷಿಯ ಅನುಭವದ ಪರಿಣಾಮವಾಗಿ ಒಂದು ಒಳ್ಳೆ ದಾರಿ ಸಿಕ್ಕಿದೆ ಅಂತ ಕಾಣಿಸುತ್ತೆ. ಹಾಗಾಗಿ ಅದು ಈಗ ಎರಡನೇ ಪುಸ್ತಕದಲ್ಲಿ ಒಂದಷ್ಟು ಬರ್ತಾ ಇದೆ. ಏನಂತ ಅಂದರೆ, ಮೂಲ ಒಂದೆರಡು ಮಾತಲ್ಲಿ ಹೇಳೋದಾದರೆ, ಮೂಲ ನಮ್ಮ ಹಿರಿಯರ ಪರಂಪರಾಗತ ಕೃಷಿ ಏನಿತ್ತು, ಸ್ವಾವಲಂಬಿ ಕೃಷಿಯಾಗಿತ್ತು, ಸ್ವಾಭಿಮಾನಿ ಕೃಷಿಯಾಗಿತ್ತು. ರೈತ ಯಾರಿಗೂ ತಲೆ ಬಗ್ಗಿಸಿ ಮಾಡಬೇಕಾಗಿರಲಿಲ್ಲ. ರೈತನನ್ನು ಬೇರೆಯವರು ಆಶ್ರಯಿಸಿದ್ರೆ ಹೊತ್ತು ರೈತ ಬೇರೆಯವ್ರನ್ನ ಆಶ್ರಯಿಸಿರಲಿಲ್ಲ. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತ ಅಂದರೆ, ಎಲ್ಲದಕ್ಕೂ ನಾವು ಬೇರೆಯವ್ರನ್ನ ಆಶ್ರಯಿಸ್ತಾ ಇದ್ದೀವಿ. ಹಾಗಾಗಿ ಕೃಷಿಕನಿಗೆ ಕೃಷಿ ಉತ್ಪನ್ನಗಳಿಗೆ ಬೆಲೆ ಇಲ್ಲ, ಕೃಷಿಕನಿಗೆ ಗೌರವ ಇಲ್ಲ ಅನ್ನೋ ಸ್ಥಿತಿ ಆಗೈತಿ. ಹೆಚ್ಚು ಉತ್ಪಾದನೆ ಮಾಡಿ ಶ್ರೀಮಂತರಾಗ್ತೀವಿ ಅನ್ನೋ ಭರದಲ್ಲಿ ಯಾರ್ದೋ ಮಾತನ್ನು ನಂಬಿ ನಾವು ಹೆಚ್ಚು ಖರ್ಚು ಮಾಡಿ ಹೆಚ್ಚು ಸಾಲ ಮಾಡಿ, ಈ ಸಾಲ ಕೊಡೋದಕ್ಕೆ ಕೂಡ ಭಾಳಷ್ಟು ನಮ್ಮಲ್ಲಿ ಖಾಸಗಿಯವರು ಇದ್ದಾರೆ, ಬ್ಯಾಂಕ್ಗಳು ಇದ್ದಾವೆ. ಯಾಕೆ ಸಾಲ ಕೊಡ್ತಾರೆ ಅಂತ ಅಂದರೆ, ಭಾಳ ಜನ ಹೇಳ್ತಾ ಇರೋ ಅಂಥದ್ದು ರೈತನನ್ನು ಉದ್ಧಾರ ಮಾಡೋಕ್ಕೆ ಅಂತ. ಇದು 100 ಬ್ಯಾಂಕ್ಗಳು ಇದ್ದಾವೆ. ಯಾಕೆ ಸಾಲ ಕೊಡ್ತಾರೆ ಅಂತ ಅಂದರೆ, ಭಾಳ ಜನ 100 ತಪ್ಪು. ಬ್ಯಾಂಕ್ಗಳು ಉದ್ಧಾರ ಆಗಬೇಕು, ಸಾಲಗಾರರು ಬಡ್ಡಿ ತಗೊಂಡು ಉದ್ಧಾರ ಆಗಬೇಕು. ರೈತ ಯಾಕೆ ಉದ್ಧಾರ ಆಗಲ್ಲ ಅಂತ ಅಂದರೆ, ಹೆಚ್ಚು ಉತ್ಪಾದನೆ ಮಾಡಿದಷ್ಟು ಈ ದೇಶದಲ್ಲಿ ಅವನ ಉತ್ಪಾದನೆಗೆ ಬೆಲೆಯನ್ನು ನಿಗದಿ ಮಾಡುವಂಥ ಸ್ವಾತಂತ್ರ್ಯ ಈ ಭಾರತ ದೇಶದಲ್ಲಿ ಯಾವ ರೈತನಿಗೂ ಇಲ್ಲ. ಈಗ ರೈತ ಬಳಸೋ ಅಂಥ ಎಲ್ಲ ಒಳಸುರಿಗಳ ಉತ್ಪಾದಕರು ಅದರ ಬೆಲೆಯನ್ನು ನಿರ್ಧಾರ ಮಾಡ್ತಾರೆ. ಅದನ್ನು ಕೊಂಡು ನಾವು ಉತ್ಪಾದನೆ ಮಾಡಿದರೆ ನಾವು ಮಾಡಿದ ಉತ್ಪಾದನೆಯನ್ನು ಯಾರೋ ಮಧ್ಯವರ್ತಿ ನಿಗದಿ ಮಾಡ್ತಾನೆ. ಇನ್ನೊಂದು ಸರ್ಕಾರಿ ಮಾಧ್ಯಮ ಏನೈತೆ, ಅದು MRP ರೇಟನ್ನು ಫಿಕ್ಸ್ ಮಾಡುತ್ತೆ. ಫಿಕ್ಸ್ ಮಾಡೋ ಅಂತಾರೆ ಯಾರು ಅಂದರೆ, ಯಾರೂ ಕೃಷಿಕರಲ್ಲ, ಮಣ್ಣು ಮುಟ್ಟಿದವರಲ್ಲ, ಮಣ್ಣು ನಂಬಿ ಜೀವನ ಮಾಡಿದವರಲ್ಲ. ಯಾರೋ ಈ IPS IAS ಮಾಡಿದಂಥ ಅಧಿಕಾರಿಗಳು ರೈತನ ವಸ್ತುವಿನ ಬೆಲೆಯನ್ನು ನಿಗದಿ ಮಾಡ್ತಾನೆ ಅಂತ ಅಂದರೆ ಅವರಿಗೆ ಅದ್ರ ಬಗ್ಗೆ ಇರೋ ಅಂಥ ಜ್ಞಾನ ಎಷ್ಟು? ಹಾಗಾಗಿ ಹೆಚ್ಚು ಉತ್ಪಾದನೆ ಮಾಡೋದು ರೈತನ ಗುರಿ ಆಗಬಾರದು. ಎಂದು ಕಡಿಮೆ ಉತ್ಪಾದನೆ ಮಾಡ್ತಾನೆ ಅವತ್ತು ರೈತನಿಗೂ ಬೆಲೆ ಬರುತ್ತೆ, ರೈತನ ಉತ್ಪಾದನೆಗೂ ಬೆಲೆ ಬರುತ್ತೆ. ಇಲ್ಲ ಸರ್ಕಾರಗಳು ಮಾಡ್ಬೋದು. ಈಗ ಇರೋ ಅಂಥ 4 ಇಲಾಖೆಗಳವಲ್ಲ, 4 ಇಲಾಖೆಗಳ ಕೆಲಸ ರಾಮಕೃಷ್ಣನ ಲೆಕ್ಕ ಬರೆಯೋದಾಗೈತೆ. ಅದಾಗಬಾರ್ದಿತ್ತು. ಆ 4 ಇಲಾಖೆಗಳನ್ನು ಬಳಸ್ಕೊಂಡು ರೈತನ ಉತ್ಪನ್ನಗಳನ್ನು ನೇರವಾಗಿ ಸರ್ಕಾರವೇ ಕೊಂಡು ಅದನ್ನು ಏನು ಆಹಾರ ಇಲಾಖೆ ಐತೆ ಅದು ಸರಬರಾಜು ಮಾಡೋ ಅಂಥ ಸ್ಥಿತಿ ಬರದೇ ಹೋದರೆ ರೈತ ಹೆಚ್ಚು ಉತ್ಪಾದನೆ ಮಾಡಿದಷ್ಟು ರೈತ ಅವನತಿಗೆ ಹೋಗ್ತಾನೆ. ಇದಕ್ಕೆ ಒಂದು ಕಾರಣ ಅಂತ ಅಂದರೆ, ಕಳೆದ ಒಂದು ವರ್ಷದಲ್ಲಿ, ಕಳೆದ ವರ್ಷ ಆಗಸ್ಟ್ ಅಂತ ಕಾಣಿಸುತ್ತೆ, ಆಗಸ್ಟಲ್ಲಿ ನಮ್ಮ ಊರಿನಲ್ಲಿ ಒಂದು SBIನವರು ಒಂದು ಕಾರ್ಯಾಗಾರ ಮಾಡಿದ್ರು. ಆ ಕಾರ್ಯಾಗಾರಕ್ಕೆ ನನ್ನನ್ನು ಕೂಡ ಆಹ್ವಾನಿಸಿದರು. ಬೆಳಿಗ್ಗೆ ಆ ಬ್ಯಾಂಕಿನ ಮ್ಯಾನೇಜರ್ ಬಂದಿದ್ದರು. ಅವ್ರ ಹತ್ರ ಪ್ರಶ್ನೆ ಮಾಡಿದ್ದು ಕೆಲವು ವಿಷಯಗಳನ್ನು ನಾನು ಪ್ರಸ್ತಾಪ ಮಾಡ್ತೇನೆ.
ರೈತ, ನೀವು ಸಾಲ ಕೊಡ್ತೀರಾ, ಬ್ಯಾಂಕ್ಗಳಿಂದ ನಾವು ಸಾಲ ಪಡಿತೀವಿ, ರೈತನ ಹೆಸರಲ್ಲಿ ಸಾಲ ಇರುತ್ತೆ. ಆ ಹಣ ಅವನ ಹೆಂಡತಿ ಮಕ್ಕಳಿಗೇನು ಬಳಸ್ಕೊಳ್ಳಲ್ಲ. ಭಾಳಷ್ಟು ಜನ ಹೇಳ್ತಾರೆ ಕುಡಿಯೋಕ್ಕೆ ಬಳಸ್ಕೊಂಡ್ರು ಅಥವಾ ಇನ್ನೊಂದಕ್ಕೆ ಬಳಸ್ಕೊಂಡ್ರು ಅಂತ. ಆ ಥರದ್ದು ಕೆಲವು ಮಟ್ಟಿಗೆ ಇರ್ಬೋದು, ಇಲ್ಲ ಅಂತ ಏನು ನಾನು ವಾದ ಮಾಡಲ್ಲ. ಆದರೆ ಬಹಳಷ್ಟು ಪ್ರಾಮಾಣಿಕ ರೈತರು ಸಾಲ ಮಾಡಿ ಕೃಷಿಯ ಒಳಸುರಿಗಳನ್ನು ಕೊಂಡು ಕೃಷಿ ಮಾಡ್ತಾರೆ. ರೈತ ಉತ್ಪಾದನೆ ಆದಮೇಲೆ ಹೆಚ್ಚು ಉತ್ಪಾದನೆ ಆದರೆ ಈ ದೇಶದಲ್ಲಿ ಬೆಲೆ ಕಡಿಮೆ ಆಗುತ್ತಾ ಜಾಸ್ತಿ ಆಗುತ್ತಾ ಅನ್ನೋ ಪ್ರಶ್ನೆಗೆ ಕಡಿಮೆ ಆಗುತ್ತೆ ಅನ್ನೋದು ಸರಿಯಾದ ಉತ್ತರ. ಕಡಿಮೆ ಆದರೆ ರೈತ ಹೆಂಗೆ ಲಾಭಕ್ಕೆ ಹೋಗ್ತಾನೆ? ಒಂದು ಕಡೆಯಿಂದ ಆ ಕೃಷಿ ಉಳಿಕೆಗಳ, ಕೃಷಿಗೆ ಸಂಬಂಧಪಟ್ಟ ಒಳಸುರಿಗಳನ್ನು, ರಾಸಾಯನಿಕಗಳನ್ನು ಕಂಡುಕೊಂಡು ಹಣವನ್ನು ಹಾಳು ಮಾಡ್ಕೊತಾನೆ. ಹಣ ಸಾಲ ರೈತನ ಹೆಸರಿನಲ್ಲಿರುತ್ತೆ. ಆ ಹಣ ಹೋಗಿದ್ದು ಯಾರಿಗೆ ಅಂತಂದರೆ ಕೃಷಿ ಪರಿಕರಗಳನ್ನು ಉತ್ಪಾದಕರಿಗೆ. ಆ ಉತ್ಪಾದನೆ ಮಾಡಿದ ಮೇಲೆ ಆ ಉತ್ಪಾದನೆಯ ಬೆಲೆ ನಿರ್ಧಾರ ಮಾಡೋವಂಥ ಮಧ್ಯವರ್ತಿ ಹೆಚ್ಚು ಉತ್ಪಾದನೆ ಮಾಡಿ ಬೆಲೆ ಬಿದ್ದೋಗುತ್ತೆ. ಆ ಬೆಲೆ ಬಿದ್ದೋದಂಥ ಸಂದರ್ಭದಲ್ಲಿ ರೈತ ಅವನತಿಗೆ ಹೋಗ್ತಾನೆ. ಇದು ರೈತನ ಈ ದೇಶದ ಅವನತಿಯ ಮೂಲ. ನಾವು ಈಗ ಮಾಡಬೇಕಾಗಿದ್ದೇನು ಅಂತಂದರೆ ಸರ್ಕಾರ ನಮ್ಮ ನೆರವಿಗೆ ಬರುತ್ತೆ ಅಂತ ನಿರೀಕ್ಷೆ ಸ್ವಲ್ಪ ತಪ್ಪಾಗುತ್ತೆ. ಯಾಕೆ ಅಂದರೆ ಯಾವ ಸರ್ಕಾರಕ್ಕೂ, ಯಾವ ಅಧಿಕಾರಿಗಳಿಗೂ, ಯಾವ ರಾಜಕಾರಣಿಗಳಿಗೂ ಭೂಮಿ ಬಗ್ಗೆ ಆಗಲಿ ಅಥವಾ ರೈತನ ಬಗ್ಗೆ ಆಗಲಿ ಕಾಳಜಿ ಇಲ್ಲ. ಈಗ ನೀವು ಗಮನಿಸ್ಬೋದು, 2 ರೂಪಾಯಿ ಹಾಲಿನ ರೇಟ್ ಜಾಸ್ತಿ ಆದರೆ ದೊಡ್ಡದಾಗಿ ಮಾಧ್ಯಮಗಳಲ್ಲಿ ಪ್ರಚಾರ ಆಗುತ್ತೆ. ಆ ಫೀಡ್ಸ್ ರೇಟ್ ಜಾಸ್ತಿ ಆಗಿದ್ದೆಲ್ಲೂ ಬರೋದೇ ಇಲ್ಲ. 2 ರೂಪಾಯಿ ಜಾಸ್ತಿ ಆಗಿದ್ದು ಬಂತೆ ಹೊರತು 10 ರೂಪಾಯಿ ಜಾಸ್ತಿ ಆಗಿದ್ದು ಬರಲೇ ಇಲ್ವಲ್ಲ. ಅವ್ನು ಕೊಳ್ಳ ಅಂಥದ್ದೆಲ್ಲ ಜಾಸ್ತಿ ಆಗುತ್ತಲ್ಲ, ಆ ಮಟ್ಟಕ್ಕೆ ಬೆಳೀತಿದೆಯಾ? ಈ ಕಳೆದ 70 ವರ್ಷದ ಇತಿಹಾಸ ನೀವು ತೆಗೆದ್ರೆ ಕೂಲಿ ಎಷ್ಟಿತ್ತು, ಆಹಾರ ಪದಾರ್ಥಗಳ ಬೆಲೆ ಎಷ್ಟಿತ್ತು, ಗೊಬ್ಬರಗಳ ಬೆಲೆ ಎಷ್ಟಿತ್ತು, ಈ ಥರದ್ದನ್ನು ನೀವು ಒಂದಷ್ಟು ಸ್ಟ್ಯಾಟಿಸ್ಟಿಕ್ ತಗೊಂಡ್ರೆ ಗೊತ್ತಾಗುತ್ತೆ. ರೈತನ ಉತ್ಪಾದನೆಗಳು, ಕೃಷಿ ಉತ್ಪಾದನೆಗಳು ಏನಿದೆಯೇ ಈ ಬೆಲೆ ಹೆಚ್ಚಳಕ್ಕೆ ತಕ್ಕನಾಗಿ ಜಾಸ್ತಿ ಆಗಲ್ಲ, ಯಾವ ಸರ್ಕಾರಗಳು ಗಮನಿಸಲ್ಲ. ಇದಕ್ಕೆ ಸದ್ಯಕ್ಕಿರೋ ಅಂಥ ಮಾರ್ಗ ನನ್ನ ತಿಳುವಳಿಕೆ ಪ್ರಕಾರ ಏನಂತಂದರೆ ಹೆಚ್ಚು ಬೆಳೆಯೋ ಅಂಥದ್ದಲ್ಲ, ಕಡಿಮೆ ಖರ್ಚಿನಲ್ಲಿ ಕೃಷಿ ಮಾಡೋ ಅಂಥ ವಿಧಾನಗಳನ್ನು ನಾವು ರೂಢಿಸ್ಕೋಬೇಕಾಗೈತೆ. ಆ ದಿಕ್ಕಿನಲ್ಲಿ ನನ್ನ ಚಿಂತನೆ ನಡೆದೈತೆ. 30-31 ವರ್ಷದ ಇತಿಹಾಸದಲ್ಲಿ, ಕೃಷಿ ಇತಿಹಾಸ ಅಲ್ಲ, ಕೃಷಿಯ ಅನುಭವಗಳಲ್ಲಿ ಕಡಿಮೆ ಖರ್ಚಿನಲ್ಲಿ ಕೃಷಿ ಮಾಡೋದನ್ನು ಒಂದಷ್ಟನ್ನು ಕಲ್ತ್ಕೊಂಡಿದ್ದೀನಿ, ಅದ್ರ ಬಗ್ಗೆ ಅಭ್ಯಾಸ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೊಂದು ಬುಕ್ನಲ್ಲಿ ಅದನ್ನು ಬರೆಯೋಕ್ಕೆ ಪ್ರಯತ್ನ ಮಾಡ್ತೀನಿ. ವಿದ್ಯೆ ಕಲ್ತರೆಲ್ಲ ಬುದ್ಧಿವಂತರಲ್ಲ, ಬುದ್ಧಿವಂತರೆಲ್ಲ ವಿದ್ಯಾವಂತರಲ್ಲ ಅಂತ ಇದಕ್ಕೊಂದು ಉದಾಹರಣೆ ಸಮೇತ ಹೇಳ್ತೀನಿ. ಯಾಕೆ ಅಂತ ಅಂದರೆ ನಮ್ಮ ಪೂರ್ವಿಕರೇನಿದ್ರು, ನಮ್ಮ ಕೃಷಿನಲ್ಲಿ ಹಳ್ಳಿನಲ್ಲಿದ್ದಂಥ ನಮ್ಮ ಪೂರ್ವಿಕರು ಯಾರೂ ವಿದ್ಯೆಯ ಪಾರಂಗತರಲ್ಲ. ಭಾಳಷ್ಟು ಜನ ಅಕ್ಷರ ಜ್ಞಾನ ಕೂಡ ಇಲ್ದಂತಾರೆ ಕೃಷಿ ಮಾಡಿದ್ದು. ಅವರ ಕೃಷಿ ಅನುಭವಗಳೇನಿದ್ದು ಅವು ಬುದ್ಧಿವಂತರ ಕೃಷಿ ಆಗಿತ್ತು. ಇವತ್ತು ನಾವೆಲ್ಲ ತುಂಬ ವಿದ್ಯಾವಂತರಾಗಿದ್ದೀವಿ ಅಂತೀವಿ. ಇವತ್ತು MSc AG ಮಾಡಿರೋನ್ ಕೂಡ ಕೃಷಿ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಅಂದರೆ ಈಗ ಇರೋ ಅಂಥ ಎಲ್ಲ ಕೃಷಿ ವಿಜ್ಞಾನದ ಪುಸ್ತಕಗಳನ್ನು ಬರೆದಂಥದ್ದು ಫಾರ್ಮಾಸ್ಯೂಟಿಕಲ್ಸ್ ಏನೈತೆ, ಆ ಫಾರ್ಮಾಸ್ಯೂಟಿಕಲ್ಸ್ನ ಬುಕ್ ಬರೆದ್ರು, ಸೈಂಟಿಸ್ಟ್ ಹೆಸರಲ್ಲಿ ಪಬ್ಲಿಷ್ ಆಯಿತು. ಇವತ್ತು ಒಬ್ಬ MSc AG ಮಾಡ್ದಂತನ ಕೂಡ ಕೃಷಿ ಮಾಡೋಕ್ಕಾಗಲ್ಲ.
ಆ ಏನೂ ವಿದ್ಯೆ ಇಲ್ದಂಥವ್ರು ಏನಿದ್ರು ಅವರು ಕೃಷಿ ಮಾಡ್ತಿದ್ರು. ಹಾಗಾಗಿ ಕೃಷಿ ವಿದ್ಯಾವಂತರೆಲ್ಲ ಬುದ್ಧಿವಂತರಲ್ಲ, ಬುದ್ಧಿವಂತರೆಲ್ಲ ವಿದ್ಯಾವಂತರಲ್ಲ. ಇದು ಒಂದು ನಾಣ್ಣುಡಿ ಒಂದು. ಎರಡನೇದು, ನಾನ್ಯಾಕೆ ಬುಕ್ ಬರೆಯೋಕ್ಕೆ ಶುರು ಮಾಡಿದೆ ಅಂತ ಅಂದರೆ, ನನ್ನ ತಿಳುವಳಿಕೆ ಪ್ರಕಾರ 99% ರೈತರು ಮಣ್ಣು ಮುಟ್ಟಿದನ್ ಬುಕ್ ಬರೀಲಿಲ್ಲ, ಬುಕ್ ಬರ್ದನ್ ಮಣ್ಣು ಮುಟ್ಟಲಿಲ್ಲ, ಅವನ ಅನುಭವಗಳನ್ನು ದಾಖಲಿಸಲಿಲ್ಲ. ಯಾರೋ ಒಬ್ಬ ರೈತರು ಹೋದ, ಒಬ್ಬ ರೈತನನ್ನು ಮಾತಾಡಿಸ್ತಾ ಅವರ ತಿಳುವಳಿಕೆ ಜೊತೆಗೆ ಅವನೇನನ್ನೋ ತುಂಬಿದ. ಇದು ನಾನು ಯಾಕೆ ಒತ್ತಿ ಹೇಳ್ತೀನಿ ಅಂದರೆ, ನಾನು ಸುಮಾರು 15 ವರ್ಷಗಳಿಂದ ಮಾಧ್ಯಮಗಳಿಗೆ ನಾನು ಸಂದರ್ಶನ ಕೊಟ್ಟಿದ್ದೀನಿ. ಕೊಟ್ಟಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ನಾವು ಹೇಳಿದಂಥ ಪಾಯಿಂಟ್ಸ್ ಅಲ್ಲಿ ಬರೋದೇ ಇಲ್ಲ, ಅದನ್ನೆಲ್ಲ ಕಟ್ ಮಾಡಿರ್ತಾರೆ, ಅವ್ರಿಗೆ ಬೇಕಾದಷ್ಟನ್ನೇ ತಗೊಂತಾರೆ. ಹಂಗಾಗಿ ನಾನು ಕಳೆದ 5 ವರ್ಷದಿಂದ ಮಾಧ್ಯಮಗಳಿಗೆ ನಾನು ಸಂದರ್ಶನ ಕೊಡ್ತಾ ಇಲ್ಲ. ಡೈರೆಕ್ಟ್ ಕರೆದ್ರು ಹೋಗ್ತೀನಿ ಅಷ್ಟೇ, ಸಂದರ್ಶನ ಕೊಡಲ್ಲ. ಯಾಕೆ ಅಂತ ಅಂದರೆ, ನಾವು ಹೇಳೋ ಅಂಥ ಪ್ರತಿ ವಿಷಯ ಅದರ ಜ್ಞಾನ ಅವ್ರಿಗಿರಲ್ಲ, ನಾವು ತಲುಪಿಸ್ಬೇಕಾಗಿದ್ದಂಥ ವಿಷಯಗಳು ಅವ್ರಿಗೆ ಸರಿಯಾಗಿ ತಲುಪಲ್ಲ. ಆ ಕಾರಣಕ್ಕಾಗಿ ಮಾಧ್ಯಮಗಳಿಗೆ ಸಂದರ್ಶನ ಕೊಡ್ತಾ ಇಲ್ಲ, ನಾನು ಕೊಡಲ್ಲ. ಮಾಧ್ಯಮಕ್ಕೆ ನೇರವಾಗಿ ಹೋಗ್ತೀನಿ, ಮಾತಾಡ್ತೀನಿ. ಇದು ಏನು ಬದಲಾವಣೆ ಆಗುತ್ತೆ, ಅದು ಎಷ್ಟು ಬದಲಾಗುತ್ತೋ ಬಿಡುತ್ತೋ, ನಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸ್ಬೇಕು. ನಮ್ಮದು ಎಜುಕೇಷನ್ ಏನಾಯ್ತಂತ ಅಂದರೆ, ನಾನು 9ನೇ ಕ್ಲಾಸ್ ಪಾಸ್ ಆಗ್ತಿದ್ದಂಗೆ ನಮ್ಮಪ್ಪ ನನ್ನ ಹೊಲಗೆ ಯಾಕೆ ಹಾಕಿದ್ರು, ಹಾಗಾಗಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲಿಲ್ಲ. ಕೃಷಿ ಇಷ್ಟಪಟ್ಟು ಬಂದಿದ್ದೇನಲ್ಲ ನಾನು. ಆದರೆ ಯಾವುದೇ ವೃತ್ತಿ, ಯಾವುದೇ ಒಂದು ವೃತ್ತಿಯಲ್ಲಿ ಒಬ್ಬ ವ್ಯಕ್ತಿ ತೊಡಗಿದ್ರೆ ಅದರಲ್ಲಿ ನಿರಂತರ ಅಧ್ಯಯನ ಮಾಡಬೇಕು ಅನ್ನೋದು ನನ್ನ ಕಾಳಜಿ. ನಾವು ಕೃಷಿ ಮಾಡ್ತೀವಿ ಅಂದರೆ ಕೃಷಿ ಯಾಕೆ ಮಾಡ್ತೀವಿ, ಹೆಂಗೆ ಮಾಡ್ತೀವಿ, ಏನಾಗ್ತಾ ಇದೆ, ಅದು ಪ್ರತಿಯೊಂದನ್ನು ಗಮನಿಸಿ ಆಳಕ್ಕೆ ಕೇಳಿದ್ರೆ ನಮಗೊಂದಷ್ಟು ಜ್ಞಾನ ಬೆಳೆಯುತ್ತೆ ಅನ್ನೋದು ನನ್ನ ನಂಬಿಕೆ. ಆ ದೃಷ್ಟಿಯಿಂದ ನಾನು ಕೃಷಿನಲ್ಲಿ ಒಂದು ಹಂತಕ್ಕೆ ಬಂದಿದ್ದೀನಿ ಅಂದ್ಕೊಂಡಿದ್ದೀನಿ. ಇದರಾಗಿ ಭಾಳಷ್ಟು ಸಂಘ ಸಂಸ್ಥೆಗಳು ಗೌರವಿಸಿವೆ. 2021ರಲ್ಲಿ ಕರ್ನಾಟಕ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂತು. ಇದು ನನಗೆ ಸಂದಿದ್ದು ಅಂತ ಅಲ್ಲದೆ ಹೋದರೂ ಕೂಡ ಈ ಏನು ವಿಷಮುಕ್ತ ಕೃಷಿ ಏನೈತೆ ಅದಕ್ಕೆ ಸಂದಂಥ ಒಂದು ಗೌರವ ಅಂತ ನಾನು ಭಾವಿಸಿದ್ದೀನಿ.
ಸಹಜ ಕೃಷಿ.
ಸಹಜ ಕೃಷಿ ಕೊನೆ ಹಂತ ಅಂತ ನನ್ನ ಪ್ರಕಾರ. ಏನಂತ ಅಂದರೆ, ಈಗ ಜೀವಚೈತನ್ಯ ಕೃಷಿ, ಜೀವಚೈತನ್ಯ ಕೃಷಿನಲ್ಲಿ 10 ಒಳಸುರಿಗಳಿದೆ. ಆ ಒಳಸುರಿಗಳನ್ನು ಅವನು ಸೃಷ್ಟಿ ಮಾಡೋಕ್ಕಾಗಲ್ಲ. ಇದು ನನಗೆ ಮೂಲ ಸೂತ್ರ ಏನಂತ ಅಂದರೆ, ಕೃಷಿ ಸ್ವಾವಲಂಬಿ ಆಗಬೇಕು, ರೈತ ಸ್ವಾವಲಂಬಿ ಆಗಬೇಕು, ರೈತನ ಒಳಸುರಿಗಳನ್ನು ರೈತನೇ ಸೃಷ್ಟಿ ಮಾಡ್ಕೋಬೇಕು, ಅವಲಂಬನೆ ಕಡಿಮೆ ಆಗ್ತಾ ಹೋಗ್ಬೇಕು, ಸಾಧ್ಯವಾದರೆ ನಿಲ್ಲಿಸಬೇಕು. ಈ ದಿಕ್ಕಿನಲ್ಲಿ ನನ್ನ ಚಿಂತನೆಗಳು ನಡೆದಿದೆ. ಯಾರನ್ನೂ ಆಶ್ರಯಿಸ್ತಲೇ ಏನನ್ನೂ ಆಶ್ರಯಿಸ್ದಲೇ ಕೃಷಿ ಮಾಡಬಹುದು ಅನ್ನೋದು ನನ್ನ ನಂಬಿಕೆ. ಯಾಕೆ ಅಂತಂದರೆ, ಈಗ ಕಳೆದ 30 ವರ್ಷಗಳ 25 ವರ್ಷಗಳ ಅನುಭವದ ಆಧಾರದ ಮೇಲೆ ಈ ಕಳೆದ 6 ವರ್ಷಗಳಿಂದ ನಾನು ತೆಂಗು ಅಡಿಕೆಗೆ ಎರಡಕ್ಕೂ ಏನೂ ಗೊಬ್ಬರ ಕೊಡ್ತಾ ಇಲ್ಲ. ಬಾಳೆ ಕೊಡ್ತಾ ಇದ್ದೆ, ಈ 3 ವರ್ಷಗಳಿಂದ ಅದನ್ನು ನಿಲ್ಲಿಸಿದ್ದೀವಿ. ಪ್ರಕೃತಿ ಸಹಜವಾಗಿ ಸಹಜ ಕೃಷಿಯನ್ನು ಮಾಡೋಕ್ಕೆ ಸಾಧ್ಯ ಆಗಿ ಆ ಭೂಮಿಯಲ್ಲಿ ಆ ಮಟ್ಟಕ್ಕೆ ಈಗ ಪ್ರಪಂಚದಾದ್ಯಂತ ಶುರುವಾಗೈತೆ. ಏನಂತ ಅಂದರೆ ಆರ್ಗ್ಯಾನಿಕ್ ಕಾರ್ಬನ್ ಭೂಮಿಲಿ ಡೆವಲಪ್ ಮಾಡಬೇಕು, ಆರ್ಗ್ಯಾನಿಕ್ ಕಾರ್ಬನ್ ಕಡಿಮೆ ಆಗಿರೋದ್ರಿಂದ ಬೆಳೆಗಳು ಸರಿಯಾಗಿ ಬರ್ತಾ ಇಲ್ಲ, ಈ ಥರದ್ದೆಲ್ಲ ಏನು ಶುರುವಾಗೈತೆ. ಇದು ನಮ್ಗೆ ಹೇಳಕ್ಕೆ ಬರ್ದಲೇ ಇದ್ದರೂ ಈ ಕಾಳಜಿ ನಮಗೆ 30 ವರ್ಷದ ಹಿಂದೆಯೇ ಬಂದಿತ್ತು. ನಮ್ಮ ಭೂಮಿ ಆ ಮಟ್ಟಕ್ಕೆ ಬಂದಿದೆ ಅಂತ ನನ್ನ ನಂಬಿಕೆ. ಹಾಗಾಗಿ ಗೊಬ್ಬರ ಇಲ್ದಲೇ ಕೃಷಿ ಮಾಡೋಕ್ಕೆ ಸಾಧ್ಯವ ಅನ್ನೋ ದೃಷ್ಟಿನಲ್ಲಿ ಈಗ ಅಲ್ಪಾವಧಿ ಬೆಳೆಗಳಲ್ಲಿ ನಮಗೆ ಕಡಿಮೆ ಪ್ರಮಾಣದ ಉಳುಮೆ ಅವಶ್ಯಕತೆ ಇದೆ, ದೀರ್ಘಾವಧಿ ಬೆಳೆಗಳಲ್ಲಿ ಇಲ್ಲ ಅಂತ. ಹಾಗಾಗಿ ನಾನು ಕಳೆದ 32 ವರ್ಷಗಳಿಂದ ಉಳುಮೆ ಮಾಡ್ತಾ ಇಲ್ಲ. ಬೇಸಾಯ ಮಾಡಬಾರ್ದು ಅನ್ನೋದು ನನ್ನ ಕಾಳಜಿ. ಯಾಕೆ ಅಂತ ಅಂದರೆ ಯಾವುದೇ ಭೂಮಿಯನ್ನು ನಾವು ಉಳ್ತಾ ಹೋದರೆ, ನಾವು ಚಿಕ್ಕಂದಿನಲ್ಲಿ ಓದಿದ್ದೀವಿ ಆ ಹ್ಯೂಮಸ್ ಅನ್ನೋ ಪದವನ್ನು, ಇವತ್ತು ಬಹಳಷ್ಟು ಯಾವ ವಿಜ್ಞಾನಿಗಳು ಕೂಡ ಇದನ್ನು ಬಳಕೆ ಮಾಡ್ತಾ ಇಲ್ಲ. ಆ ಹ್ಯೂಮಸ್ ಏನೈತೆ ಇವತ್ತೇನು ಆರ್ಗ್ಯಾನಿಕ್ ಕಾರ್ಬನ್ ಮಾಡ್ತಾರೆ ಅದೇ. ನಮ್ಮ ಮುಂದೆ ಕೆಲವು ಉದಾಹರಣೆಗಳಿದೆ. ನಮ್ಮ ಬೇಲಿಗಳು, ನಮ್ಮ ಹೊಲದ ಬದುಗಳು, ನಮ್ಮ ಜಮೀನಿನ ಕೃಷಿ ಬದುಗಳಿಗೂ, ಕೃಷಿ ಜಮೀನಿನ ಬದುಗಳಿಗೂ, ನಮ್ಮ ಉಳುಮೆ ಮಾಡೋ ಅಂಥ ಜಾಗಕ್ಕೂ ಇರೋ ಅಂಥ ವ್ಯತ್ಯಾಸಗಳು, ಈ ಥರದ್ದನ್ನೆಲ್ಲ ನಾನು ಬುಕ್ಗಳಲ್ಲಿ ಬರಿತಾ ಹೋಗ್ತಾ ಇದ್ದೀನಿ. ಅದು ಬಹಳಷ್ಟು ರೈತರು ಒಪ್ಕೊಂತಾರೆ. ಸದ್ಯದ ಪರಿಸ್ಥಿತಿ ಏನಂತ ಅಂದರೆ ತುಂಬ ರೈತ ಬೈದಲವನೇ. ಒಂದು ಸಾರಿ ಅವನೇನಾದರೂ ಸಮಸ್ಯೆಗೀಡಾದರೆ, ಕೃಷಿನಲ್ಲಿ ಹಿಂದುಳಿದ್ರೆ, ಸಾಲ ಮಾಡ್ಕೊಂಡ್ರೆ ಚೇತರಿಸ್ಕೊಳೋದು ಕಷ್ಟ. ಈಗ ನಮ್ಮ ಪ್ರದೇಶದಲ್ಲಿ ಒಂದಿಷ್ಟು ಅಡಿಕೆ ಐತೆ, 20 ವರ್ಷದಿಂದ ನಿರಂತರ ಒಂದು ಸರಿಯಾದ ಬೆಲೆ ಸಿಗ್ತಾ ಇರೋದ್ರಿಂದ ಇಲ್ಲಿ ಗೊತ್ತಿಲ್ಲ. ಈಗ ನನಗೆ ಉತ್ತರ ಕರ್ನಾಟಕದಲ್ಲಿ ಕೂಡ ಸ್ನೇಹಿತರವರೇ, ಒಬ್ಬ 50 ಎಕರೆ ಇಟ್ಕೊಂಡಿರೋ ಅಂಥ ರೈತ ಕೂಡ ತುಂಬ ಬಡತನದಲ್ಲವನೇ. ಹಾಗಾಗಿ ಕೃಷಿಯಲ್ಲಿ ಈಗೇನು ಪರಂಪರಾಗತ ಕೃಷಿ ನಾಶ ಆಗಿ ಬೆಳೆ ಪರಿವರ್ತನೆ ಮರ್ತೋಗಿ ಈಗಿರೋ ಅಂಥ ಸ್ಥಿತಿ ಏನು ಅಂತಂದರೆ, ಪುಸ್ತಕ ಓದ್ಕೊಂಡು ಕೃಷಿ ಮಾಡೋ ಅಂಥದ್ದು, ಪುಸ್ತಕ ಓದ್ದರಿಂದ ನಾವು ಕೃಷಿ ವಿಜ್ಞಾನವನ್ನು ಕೇಳೋ ಅಂಥದ್ದು. ಈ ಕೃಷಿ ವಿಜ್ಞಾನ ಅಂತ ಇವತ್ತೇನು ಚಾಲ್ತಿಲೈತೆ, ಇದು ಕೃಷಿ ವಿಜ್ಞಾನ ಅಲ್ಲ, ಕಂಪನಿಯ ಜ್ಞಾನ. ಕಂಪನಿಯ ಜ್ಞಾನವನ್ನು ವಿಜ್ಞಾನದ ಹೆಸರಿನಲ್ಲಿ ಹಂಚುವುದೇ ಇವತ್ತಿನ ಅಧಿಕಾರಿಗಳ ಕೆಲಸ ಆಗೈತೆ. ಹಾಗಾಗಿ ಅವರನ್ನೇನೋ ನಾವು ದೂಷಿಸೋದಕ್ಕಿಂತ ನಮ್ಮ ವಿಜ್ಞಾನ ಏನು, ನಮ್ಮ ಕೃಷಿ ಏನು, ನಮ್ಮ ಅನುಭವಗಳೇನು, ನಮ್ಮ ಅನುಭವಗಳನ್ನು ಕೃಷಿಯಲ್ಲಿ ಅಳವಡಿಸಿಕೊಂಡು ಹೋಗೋದು ಸರಿಯಾದ ಮಾರ್ಗ. ಆ ದಿಕ್ಕಿನಲ್ಲಿ ನನ್ನ ಚಿಂತನೆ ನಡೆದಿದೆ. ಯೂಟ್ಯೂಬ್ ನೋಡಿ ಕೃಷಿ ಮಾಡೋದು ಅಥವಾ ಕೃಷಿ ಅಧಿಕಾರಿಗಳು ಹೇಳ್ದಂಗೆ ಹೇಳೋ ಅಂಥದ್ದು ಅಥವಾ ಮಾಧ್ಯಮಗಳಿಂದ ಹೇಳಿಸ್ಕೊಂಡು ಹೇಳೋ ಅಂಥದ್ದು, ಇದು ಪ್ರಚಾರಕ್ಕೆ TRPಗೆ ಉಪಯೋಗ ಆಗ್ತಾ ಐತೆ ಹೊರತು, ನಾನು ಕೆಲವು ಯೂಟ್ಯೂಬರ್ಸು ಮಾಡಿರೋ ಅಂಥದ್ದನ್ನು ಗಮನಿಸಿದ್ದೀನಿ. ಆ ಲಕ್ಷಗಳು ಹೇಳ್ತಾರಲ್ಲ, ಅದಕ್ಕೆ ಒಂದು ನೀತಿ ಏನಂತ ಅಂದರೆ, ಇಷ್ಟು ಲಕ್ಷ ನನಗೆ ಒಂದು ವರ್ಷದಲ್ಲಿ ಆದಾಯ ಬರುತ್ತೆ ಅಂತ ಯೂಟ್ಯೂಬರ್ಸ್ ಇರಲಿ ಅಥವಾ ಮಾಧ್ಯಮಗಳಿರಲಿ, ರೈತರು ಪ್ರಚಾರದಲ್ಲಿರಲಿ, ಯಾವುದೇ ಮಾಧ್ಯಮದಲ್ಲಿ ಯಾವ ಆಧಾರದಲ್ಲಿ ಹೇಳ್ತಾರೆ? ನಿಮಗೊಂದೆರಡು ಉದಾಹರಣೆ ಕೊಡೋದಾದರೆ, ಕಳೆದ ವರ್ಷ ಕೊಬ್ಬರಿ 19,000 ರೂಪಾಯಿ ಇತ್ತು, ಈ ವರ್ಷ 8,000 ರೂಪಾಯಿ ಐತೆ. ನೀವು ಯಾವ ಆಧಾರದಲ್ಲಿ ನಮ್ಗೆ ಇಷ್ಟು ಲಕ್ಷ ಆದಾಯ ಬರುತ್ತೆ ಅಂತ ಹೇಳ್ತಾರೆ? ನನಗಂತೂ ಗೊತ್ತಾಗ್ತಾ ಇಲ್ಲ. ಇದು ಒಂದು ಮೋಸ ಅಂತ, ರೈತ ರೈತನಿಗೆ ಮಾಡೋ ಅಂತ ಮೋಸ. ಉತ್ಪಾದನೆ ಹೇಳ್ಬೋದು ಒಂದು ಮಿತಿನಲ್ಲಿ, ಅದು ಕರೆಕ್ಟ್ ಅಲ್ಲದೆ ಹೋದರೂ ಒಂದು ಮಿತಿನಲ್ಲಿ ನಮ್ದು ಇಷ್ಟು ಉತ್ಪಾದನೆ ಆಗುತ್ತೆ ಅಂತ ಹೇಳ್ಬೋದು. ಇಷ್ಟು ಲಕ್ಷ ಆದಾಯ ಬರುತ್ತೆ ಅಂತ ಹೆಂಗೆ ಹೇಳ್ತಾರೆ? ನಾನು ಕೆಲವರನ್ನು ಪ್ರಶ್ನೆ ಮಾಡ್ತೀನಿ, ನಿಮ್ಗೆ ಇಷ್ಟು ಲಕ್ಷ ಆದಾಯ ಬರುತ್ತಲ್ಲ, ಹಿಂದದೆಲ್ಲ ಬಿಟ್ಬಿಡಿ, ಈಗ 10 ವರ್ಷದಿಂದ ಈಗ ಬಂದೈತಲ್ಲ, ಎಷ್ಟೈತೆ ಬ್ಯಾಂಕಲ್ಲಿ ಅಕೌಂಟಲ್ಲಿ ದುಡ್ಡು ಅಂತಂದರೆ ಎಲ್ಲರೂ ಇಲ್ಲ ಅಂತಾರೆ. ಮತ್ತು ಬಂದಿದ್ದೆಲ್ಲೋತು?
ಹುಡುಕ್ಬೇಕಲ್ಲ ನಾವು. ಯಾವಾಗ ಕೃಷಿನಲ್ಲಿ ಆದಾಯ ಅಥವಾ ಲಾಭ ಅನ್ನೋ ಪದ ಬಳಸ್ಬೋದು ಅಂತ ಅಂದರೆ, ನಮ್ಮ ಎಲ್ಲ ಖರ್ಚುಗಳನ್ನು ಕಳೆದು ಏನು ಉಳಿಕೆ ಇರುತ್ತೆ ಅದು ಆದಾಯ ಅಂತ ಅನ್ನಿಸ್ಕೊಳುತ್ತೆ. ನಮಗೆ ಬಂದಿದ್ದೆಲ್ಲ ಆದಾಯ ಅಂತ ಅನ್ನಿಸ್ಕೊಳಲ್ಲ. ಬಂದಿದ್ರಲ್ಲಿ 50% 70% ಖರ್ಚಿಗೆ ಹೋದರೆ ಉಳಿದಿದ್ದು 30% ಜೀವನಕ್ಕಾಗುತ್ತೆ. ನಮಗೇನು ಉಳ್ದೈತೆ? ಯಾವ ರೈತನ ಅಕೌಂಟಲ್ಲೂ ದುಡ್ಡಿಲ್ಲ. ಹೇಳೋದು ಮಾತ್ರ ಲಕ್ಷಗಟ್ಟಲೆ ಹೇಳ್ತೀವಿ.
ಕೊಬ್ಬರಿ ನಮಗೆ.
ಆ ಕೊಬ್ಬರಿಗೆ ಏನಾಗೈತೆ ಅಂದರೆ, ಈಗ ಈ ನಮ್ಮ ಪ್ರದೇಶದಲ್ಲಿ ಅಡಿಕೆ ಒಂದು ಬಿಟ್ಟು ಬೇರೆ ಯಾವುದೂ ಲಾಭದಲ್ಲಿಲ್ಲ. ಒಂದು ಮರ ಆಧಾರಿತ ಕೃಷಿ ಸರಿ, ದೀರ್ಘಾವಧಿ ಬೆಳೆಗಳು ಸರಿ. ಈ ಬೆಲೆಗಳಿದೆಯಲ್ಲ, ನಾವು ಯಾವುದೇ ಕೃಷಿಯನ್ನು ಮರ ಆಧಾರಿತನೇ ಮಾಡಿ ಆಹಾರ ಧಾನ್ಯ ಬೆಳೀಲಿ, ಯಾವುದೇ ಕೃಷಿಯನ್ನು ಮಾಡಿದ್ರೂ ಕೂಡ ಕಡಿಮೆ ಖರ್ಚಿನಲ್ಲಿ ಕೃಷಿ ಮಾಡದೇ ಹೋದರೆ ರೈತ ಮಣ್ಣಿನ ಫಲವತ್ತತೆಯನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ನೆಮ್ಮದಿಯಾಗಿ ಬದುಕೋಕ್ಕೂ ಸಾಧ್ಯ ಇಲ್ಲ. ಹಣ ಬರುತ್ತೆ ಲೆಕ್ಕದಲ್ಲಿ, ಹಣ ಲೆಕ್ಕದಲ್ಲಿ ಹೋಗುತ್ತೆ ಬಿಟ್ಟರೆ ನಮಗೇನು ಉಳಿತಾ ಇಲ್ಲ. ಇವೆಲ್ಲ ಕಾರಣಗಳಿಗಾಗಿ ನಮ್ಮ ಕೃಷಿ ನಿಸರ್ಗದ ಹೊಂದ್ಕೊಂಡು ಸ್ವಾವಲಂಬಿಯಾಗಿ ಸ್ವಾಭಿಮಾನಿಯಾಗಿ ಬದುಕ ಅಂತ ಸ್ಥಿತಿ ನಿರ್ಮಾಣ ಆದ್ರೆ ಮಾತ್ರ ರೈತ ನೆಮ್ಮದಿಯಾಗಿ ಬದುಕಕ್ಕೆ ಸಾಧ್ಯ.
ಅದಕ್ಕೆ ಏನು ಪ್ಲ್ಯಾನ್ ಕೊಡ್ತೀರಾ?
ಆ ಪ್ಲ್ಯಾನ್ ಅಂದರೆ ಒಂದೇ ಪ್ಲ್ಯಾನ್ ಇರೋ ಅಂಥದ್ದು ಏನಂತ ಅಂದರೆ, ಕಡಿಮೆ ಖರ್ಚಿನಲ್ಲಿ ಕೃಷಿ ಮಾಡೋದು. ಹೆಚ್ಚು ಉತ್ಪಾದನೆ ನಮ್ಮ ಗುರಿ ಆಗಬಾರ್ದು, ಕಡಿಮೆ ಖರ್ಚಿನಲ್ಲಿ ಕೃಷಿ ಮಾಡಬೇಕು ಒಂದು. ಎರಡನೇದು, ಭೂಮಿಯ ಫಲವತ್ತತೆ ನಿರಂತರ ನಾವು ಜಾಸ್ತಿ ಆಗೋ ಅಂಥ ವಿಧಾನಗಳನ್ನು ರೂಢಿಸ್ಕೊಂಡ್ರೆ ಕಾಲಾನಂತರದಲ್ಲಿ ನಮಗೆ ಹೆಚ್ಚು ಇಳುವರಿನೇ ಬರುತ್ತೆ. ಅದಕ್ಕೆ ಒಂದು ನಮಗೆ ಹೆಚ್ಚು ತಡೆದು ಬದುಕಂತ ಅಂದರೆ ಕಷ್ಟ ಸುಖಗಳನ್ನು ನಿಭಾಯಿಸೋ ಅಂಥ ಶಕ್ತಿ ಬೇಕು. ಅದ್ರ ಜೊತೆಯಲ್ಲಿ ಮನೆಗಳಲ್ಲಿ ಸಹಕರಿಸ್ಬೇಕು. ತುಂಬ ಮನೆಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗುತ್ತೆ. ಏನು ರಾಸಾಯನಿಕ ಕೃಷಿ ಅಂತ ಬಂದು ಇವತ್ತು ಸ್ವಾವಲಂಬಿ ಕೃಷಿ ಹಾಳಾಗೈತೆ. ಇವತ್ತು ಸ್ವಾಭಿಮಾನದಿಂದ ಕೃಷಿ ಮಾಡಬೇಕು, ಸ್ವಾವಲಂಬಿಯಾಗಿ ಕೃಷಿ ಮಾಡಬೇಕು ಅಂದರೆ ಇವನತ್ತ ಯಾವ ತಂತ್ರಜ್ಞಾನಗಳು ರೈತನ ಹತ್ರ ಕಾಣ್ತಾ ಇಲ್ಲ. ಎಲ್ಲದಕ್ಕೂ ಕಂಪನಿಯ ಜ್ಞಾನವನ್ನು ವಿಜ್ಞಾನದ ಹೆಸರಿನಲ್ಲಿ ನಂಬಿ ಅಧಿಕಾರಿಗಳಿಂದ, ಜೀವನ ಪರ್ಯಂತ ಮಣ್ಣನ್ನು ಮುಟ್ಟದ ಅಧಿಕಾರಿಗಳಿಂದ ನಾವು ಪಾಠ ಕೇಳ್ತಾ ಇದ್ದೀವಿ. ನಮ್ಮ ನೂರಾರು ವರ್ಷದ, ಸಾವಿರಾರು ವರ್ಷದ ಇತಿಹಾಸದ ಅನುಭವಗಳು ಏನಾಯಿತು, ಅದ್ರ ಬಗ್ಗೆ ನಾವು ಆಲೋಚನೆ ಮಾಡಿದ್ರೆ ಬಹಳಷ್ಟು ಸಿಗುತ್ತೆ ಅಂತ ನಾನು ಹುಡುಕಾಡ್ತಾ ಇದ್ದೀನಿ. ನನಗೊಂದಷ್ಟು ಸಿಕ್ಕಿದೆ. ಒಂದೆರಡನ್ನು ನಾವು ಹೇಳೋದಾದರೆ, ನಮ್ಮ ಹಿರಿಯರು ಏನು ಮಾಡ್ತಿದ್ರು, ಪ್ರತಿ ವರ್ಷ ಮಾಗಿ ಅಂತ ಮಾಡ್ತಿದ್ರು, ಮಾಗಿ ಬೆಳೆಗಳಂತ. ಈ ವರ್ಷ ಏಕದಳ ಧಾನ್ಯಗಳನ್ನು ಬೆಳೆದ್ರೆ ಮುಂದಿನ ವರ್ಷ ಎಣ್ಣೆಕಾಳು ಅಥವಾ ದ್ವಿದಳ ಧಾನ್ಯಗಳನ್ನು ಬೆಳೀತಾ ಇದ್ರು. ಅದನ್ನು ಮಾಗಿ ಅನ್ನೋ ಹೆಸರಿನಲ್ಲಿ ಕರಿತಾ ಇದ್ರು. ಅವರು ವಿದ್ಯಾವಂತರಲ್ಲ, ಆದರೂ ಬುದ್ಧಿವಂತರಿದ್ದರು. ಕೆಲವು ಪ್ರದೇಶವನ್ನು ಬೀಳ್ಬಿಡ್ತಿದ್ರು. ಇವತ್ತಿಗೂ ಕೂಡ ನಾವು ಜಮೀನನ್ನು ಖಾಲಿ ಬಿಟ್ಟು ಅಲ್ಲಿ ಯಾವುದೇ ಸಸ್ಯಗಳು ಬೆಳೆದ್ರೆ 3-4 ವರ್ಷದಲ್ಲಿ ಅದೇ ಫಲವತ್ತಾಗುತ್ತೆ. ನಾವು ಫಲವತ್ತತೆ ಮಾಡೋದೇ ಬೇಕಾಗಿಲ್ಲ.
ನಾವು ಹಂಗಂತ ಖಾಲಿ ಬಿಡಿ ಅಂತ ನಾನೇನು ಹೇಳ್ತಾ ಇಲ್ಲ. ಈಗೇನು ಬಹುವಾರ್ಷಿಕ ಗಿಡಗಳ ಅಥವಾ ಏಕದಳ ಸಸ್ಯಗಳನ್ನೇ ಆಹಾರ ಧಾನ್ಯಗಳನ್ನೇ ಬೆಳೆದ್ರೂ ಕೂಡ ನಾನು ಕಳೆದ ಬುಕ್ಕಲ್ಲಿ ಬರೆದಿದ್ದೀನಿ. ಆ ಬುಕ್ಕಲ್ಲಿ ಏನು ಬರೆದಿದ್ದೀನಿ ಅಂತ ಅಂದರೆ, ಯಾವುದೇ ಬೆಳೆನಲ್ಲಿ 20%ಗಿಂತ ನಾನು ಜಾಸ್ತಿ ಬಳಸ್ಕೊಳಕ್ಕೆ ಸಾಧ್ಯ ಇಲ್ಲ. ಉಳಿದ 80%ನ್ನು ಸರಿಯಾದ ರೀತಿಯಲ್ಲಿ ನಾವು ಆ ಭೂಮಿಗೆ ಹಿಂದಿರುಗ್ಸೋಕ್ಕೆ ಸಾಧ್ಯ ಆದರೆ ಭೂಮಿಗೆ ಫಲವತ್ತತೆಯ ಕೊರತೆ ಎಲ್ಲಿ ಅಂತ. ಈಗ ಉದಾಹರಣೆ ರಾಗಿ ಬರೆದಿದ್ದೀನಿ ನಾನು ಆ ಬುಕ್ಕಲ್ಲಿ. ರಾಗಿ 20% ಕಾಳು, ಇನ್ನು ಉಳಿದಿದ್ದು 40ರಿಂದ 50% ಹುಲ್ಲು, ಉಳಿದಿದ್ದು ಬೇರಿನ ಭಾಗ. ನಮಗೆ, ನಮ್ಮ ರೈತರಿಗೆ ಅಥವಾ ನಮ್ಮ ವಿಜ್ಞಾನಿಗಳು ಕೂಡ ಅದ್ರ ಬಗ್ಗೆ ಮಾತಾಡಲ್ಲ. ಭೂಮಿಯ ಮೇಲೆ ಸಸ್ಯ ಎಷ್ಟು ಬೆಳೆಯುತ್ತೋ ಹೆಚ್ಚು ಕಡಿಮೆ ಅಷ್ಟೇ ಪ್ರಮಾಣದ ಬೇರಿನ ವಲಯ ಭೂಮಿನಲ್ಲಿರುತ್ತೆ. ಆ ಭೂಮಿನಲ್ಲಿರೋ ಅಂಥ ಬೇರಿನ ಪ್ರಮಾಣ ಏನಿದೆ, ಆ ಬೇರು ಸಂಪೂರ್ಣವಾಗಿ ಜೀವಾಣುಗಳಿಗೆ ಆಹಾರ ಆಗಬೇಕು. ಜೀವಾಣುಗಳು ಅದನ್ನು ತಿಂದು ಸಸ್ಯ ಪೋಷಕಾಂಶಗಳಾಗಿ ಕನ್ವರ್ಟ್ ಮಾಡಬೇಕು. ನಾವೇನು ಮಾಡ್ತಾ ಇದ್ದೀವಿ ಈಗ ಅಂತಂದರೆ, ಕುಯ್ಲಾದ ತಕ್ಷಣ ಜೀವಾಣುಗಳಿಗೆ ಉಳುಮೆ ಮಾಡ್ತೀವಿ, ನಾವು ಬೇರನ್ನು ಬಿಸಿಲಿಗೆ ಒಣಗಾಕ್ತೀವಿ. ನಾವು ಉಳುಮೆ ಮಾಡ್ದಂಗೆ ಮಾಡ್ದಂಗೆ ಭೂಮಿಯ ಫಲವತ್ತತೆ ಹಾಳಾಗ್ತಾ ಐತಿ. ಈ ಕಾರಣಕ್ಕಾಗಿ ನಾನು ಕಳೆದ 30 ವರ್ಷದಿಂದ ಭೂಮಿಯನ್ನು ಡಿಸ್ಟರ್ಬ್ ಮಾಡಲ್ಲ, ಉಳುಮೆ ಮಾಡೋದಾಗಲಿ ಅಗತೆ ಮಾಡೋದಾಗಲಿ ಏನು ಮಾಡದೇ ಇರೋದ್ರಿಂದ ಹೆಚ್ಚು ಮಲ್ಚಿಂಗು, ನಾನೀಗೇನು ಹೇಳಿದೆ 80% ನಾವು ವಾಪಸ್ ಭೂಮಿಗೆ ಏನು ಮರ್ಕಳಿಸ್ಬೇಕಾಗಿದೆಯಲ್ಲ, ಅದನ್ನು ಭೂಮಿಯನ್ನು ಮುಚ್ತಾ ಹೋಗ್ತಾರೆ, ಭೂಮಿಗೆ ಸೇರಿಸೋದಲ್ಲ, ಭೂಮಿ ಮುಚ್ಚೋದಷ್ಟೇ. ಭಾಳಷ್ಟು ಸಾರಿ ನಾವು ಕಳೆದ 40-50 ವರ್ಷಗಳಿಂದ ವಿಜ್ಞಾನಿಗಳ ಮಾತುಗಳನ್ನು ಕೇಳಿ 40-50 ದಿನಗಳ ದ್ವಿದಳ ಧಾನ್ಯಗಳ ಬೆಳೆಗಳನ್ನು ಬೆಳೆದು ಹೂವಾಡ ಹಂತಕ್ಕೆ ಭೂಮಿಗೆ ಸೇರಿಸ್ತೀವಿ ಅನ್ನೋ ಒಂದು ಪದ ಏನಿದೆಯಲ್ಲ, ಅದನ್ನು ಮಾಡ್ತಾ ಬಂದಿದ್ದೀವಲ್ಲ. ಈ ಕ್ಷಣದವರೆಗೆ ಯಾವುದೇ ಭೂಮಿ ಬೀಜ ಹಾಕಿದ್ರೆ ಬೆಳೆ ಬರೋ ಹಂತಕ್ಕೆ ಇವತ್ತಿಗೂ ಡೆವಲಪ್ ಆಗಿಲ್ಲ. ನಾನೊಂದು ಸಾರಿ ಒಬ್ಬ ವಿಜ್ಞಾನಿಯನ್ನು ಕೇಳಿದೆ GKVKನಲ್ಲಿ, ನನ್ನ ಅನುಭವದಲ್ಲಿ ನಾನು ಕಳೆದ 51 ವರ್ಷದಿಂದ ಕೃಷಿಲಿದ್ದೀನಿ, ನಾವು 30-40 ವರ್ಷದಿಂದ ಮಣ್ಣಿಗೆ ಸೇರ್ಸೋಕೆ ಕೆಲಸ ಮಾಡ್ತಿದ್ದೀವಿ. ಯಾವ ಭೂಮಿ ಕೂಡ ಇವತ್ತು ಬೀಜ ಹಾಕಿ ಗೊಬ್ಬರ ಕೊಡ್ದಲೇ ಬೆಳೆ ಬೆಳಿತೀವಿ ಅನ್ನೋ ಸ್ಥಿತಿಗೆ ಇವತ್ತಿನವರೆಗೂ ನನ್ನ ಅನುಭವದಲ್ಲಿ ಬಂದಿಲ್ಲ. ನಿಮ್ಮ ಅನುಭವದಲ್ಲಿ ಎಷ್ಟು ಜಮೀನು ಈ ಥರ ಫಲವತ್ತತೆ ಬಂದೈತೆ ಅಂತ ಅವ್ರು ಹೇಳ್ತಾರೆ. ಪ್ರತಿ ವರ್ಷ ನಾವು ಟೆಸ್ಟ್ ಮಾಡ್ತಿದ್ದೀವಿ ಸರ್, ಜಾಸ್ತಿ ಆಗ್ತಾ ಐತೆ ಅಂತ. ಈ ಜಾಸ್ತಿ ಆಗ್ತಾ ಇರೋದು ಕಳೆದ 50 ವರ್ಷದಿಂದ ಆಗ್ತಾ ಐತೆ, ಅದು ಮಾತ್ರ ಆಗಿಲ್ಲ. ಜನರ ಬಾಯಲ್ಲಿ ಅಥವಾ ದಾಖಲೆಗಳ ಬಾಯಲ್ಲಿ ಮಾತ್ರ ಜಾಸ್ತಿ ಆಗ್ತಾ ಐತೆ ಹೊರತು ಬೀಜ ಹಾಕಿದ್ರೆ ಬೆಳೆ ಬರೋ ಅಂತಕ್ಕಂತೂ ಎಲ್ಲೂ ಬಂದಿಲ್ಲ. ಇದು ಸರಿಯಾದ ಕ್ರಮ ಅಲ್ಲ. ಯಾಕೆ ಅಂತ ಅಂದರೆ, ಯಾವುದೇ ಸಸ್ಯ ತನ್ನ ಬೆಳೆಯ ಅವಧಿಯನ್ನು ಪೂರೈಸಿದ ನಂತರವೇ ಅದರ ಪೂರ್ಣ ಫಲಿತಾಂಶ ಸಿಗಕ್ಕೆ ಸಾಧ್ಯ. ಈಗ ಸಾರಜನಕ ಸ್ಥಿರೀಕರಣ ದ್ವಿದಳ ಧಾನ್ಯಗಳಲ್ಲಿ ಅಥವಾ ದ್ವಿದಳ ಕಳೆಗಳಲ್ಲಿ ಸಾರಜನಕ ಸ್ಥಿರೀಕರಣ ಮಾಡೋ ಅಂಥದ್ದು ಸಸ್ಯ ದೇವರು ಕೊಟ್ಟಂಥ ವರ.
ಆ ವರ ಆದ ಜೀವನ ಪರ್ಯಂತ ಭೂಮಿಲಿ ಏನಿವತ್ತು 76% ನೈಟ್ರೋಜನ್ ಐತೆ ಅಂತ ಏನು ಹೇಳ್ತಾರೆ, ಗಾಳಿಲಿರೋ ಅಂಥ ಸಾರಜನಕವನ್ನು ಹೀರ್ಕೊಂಡು ಅದು ತನಗೆ ಬೆಳೆಗೆ ಬಳಸ್ಕೊಂಡು ಹೆಚ್ಚಾದ್ದನ್ನು ಬೇರಿನ ಗಂಟುಗಳ ರೂಪದಲ್ಲಿ ಶೇಖರಣೆ ಮಾಡುತ್ತೆ. ನೀವು ಅರ್ಧ ವಯಸ್ಸಿಗೆ ಮೂವಾಡ ಹಂತಕ್ಕೆ ನೀವು ಉಳುಮೆ ಮಾಡಿ ಅಂತ ಹೇಳಿ, ಈಗ ಎಳೆ ಸಸ್ಯಗಳಲ್ಲಿ ಸೆಲ್ಯುಲೋಸ್ ಡೆವಲಪ್ ಆಗಿರಲ್ಲ, ನಾರಿನಂಶ ಡೆವಲಪ್ ಆಗಿರಲ್ಲ. ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ 80, 90, 95% ನೀರಿನಂಶ ಇರುತ್ತೆ. ನಾವು ಅದನ್ನು ಉಳುಮೆ ಅಂತ ಏನು ಮಾಡ್ತೀವಿ, ಭೂಮಿಗೆ ಸೇರಿಸ್ತೀವಿ ಅಂತ ಕಾನ್ಸೆಪ್ಟ್ ಏನೈತೆ ಅದು ಗಾಳಿಗೆ ಹಾರೋಗುತ್ತೆ, ನೀರಿನಂಶ ಗಾಳಿಗೆ ಹಾರೋಗುತ್ತೆ. ಸಾರಜನಕ ಸ್ಥಿರೀಕರಣ ಏನಾಗಿರುತ್ತೆ, ಆ ಬೇರಿನಲ್ಲಿ ಅಲ್ಪ ಸ್ವಲ್ಪ ಗಂಟುಗಳು ಸೇರಿದ್ದು ಕೂಡ ಮತ್ತೆ ಗಾಳಿ ಬಿಸಿಲಿಗೆ ಗಾಳಿಗೆ ಹಾರೋಗುತ್ತೆ. ಹುಚ್ಚರ ಥರ ನಾವು ಮಾಡ್ತಾ ಇದ್ದೀವಿ, ಅವ್ರು ಮಾಡಿಸ್ತಾವ್ರೆ, ನಮ್ಗೆ ಯಾಕೆ ತಿಳುವಳಿಕೆ ಬರಲಿಲ್ಲ ಅಂತ. ನಾವು ಯಾರ್ದೋ ವಿಜ್ಞಾನಿಗಳನ್ನು ಸಂಬಳವನ್ನು, ತಿಂಗಳ ಸಂಬಳವನ್ನು ನೆಚ್ಕೊಂಡು ಜೀವನ ಮಾಡೋ ಅಂತ ಎಂದೂ ಮಣ್ಣು ಮುಟ್ಟದವರಂದ ನಾವು ಕೃಷಿಯ ತಿಳುವಳಿಕೆಗಳನ್ನು ಕಲಿಯಕ್ಕೆ ಹೋಗ್ತಿದ್ದೀವಲ್ಲ, ನಮ್ಮ ಅಜ್ಞಾನದ ಪರಮಾವಧಿ. ನಮಗೆ ನೂರಾರು ವರ್ಷದ ಇತಿಹಾಸ ಇದೆ, ನಮ್ಮ ಕಣ್ಮುಂದೆ ಕೃಷಿ ಇದೆ. ನಮ್ಮ ಕೃಷಿಯನ್ನು ಯಾಕೆ ನಾವು ಅಭ್ಯಾಸ ಮಾಡಲಿಲ್ಲ? ಈಗಲಾದರೂ ಅಭ್ಯಾಸ ಮಾಡಿ ಸರಿಯಾದ ದಾರಿ ಹುಡುಕಬೇಕು ಅನ್ನೋದು ನನ್ನ ಕಾಳಜಿ.
ರೈತ ನೀನೇ ದೇಶ, ನಿನ್ನ ಕಾಯಕ ಮೆಚ್ಚುವ ಈಶ.